ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಇವತ್ತಿನ ವಿಷಯ ಎಲ್ಲರಿಗೂ ತಮ್ಮನೇಲಿ ನೋಡಿದಿರಿ ಕೂಡ, ಆದರೂ ಕೂಡ ಎಷ್ಟೋ ಜನಕ್ಕೆ ವಿಡಿಯೋ ನೋಡ್ತಿರೋರು, ಬೇರೆ ಬೇರೆ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿರೋರಿಗೆ ಇದೊಂದು ಸಣ್ಣ ಮಾಹಿತಿ ಇರಲಿ ಅಂತೇಳಿ ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ಏನಪ್ಪ ಇದು Google AdSense pin ಅಂದರೆ ಏನು, ಯಾರಿಗೇನು ಉಪಯೋಗ, ಏನು ಯೂಸ್ಫುಲ್ ಇದು, Google AdSense pin ಬರಲಿಕ್ಕೆ ಏನು ಮಾಡ್ಕೋಬೇಕು, ಬಂದಮೇಲೆ ಏನು ಮಾಡಬೇಕು, ಇದು ಭಾಳ ಕಷ್ಟದ ಟೈಮು. ಅದಕ್ಕೆಲ್ಲ ನೀವೆಲ್ಲ ಸಹಕಾರ ಮಾಡಿದಿರಿ, ಪ್ರೋತ್ಸಾಹ ಮಾಡಿದಿರಿ, ಗುರುವಿನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನೆಲ್ಲ ಹರಿಸಿದಿರಿ. ಏನಪ್ಪ ಇದನ್ನ ಯೂಟ್ಯೂಬು ಸಾಕು ಅನ್ನುವಂಥ ಟೈಮ್ನಲ್ಲಿ ಗುರುವಿನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮನ್ನೆಲ್ಲ ಕೈ ಎತ್ತಿದ್ದಾರೆ. ಅವ್ರನ್ನೆಲ್ಲ ಮರಲಿಕ್ಕಾಗಲ್ಲ. ಎಷ್ಟೋ ಜನ ಸಹೋದರರು ಅಕ್ಕನ ರೂಪದಲ್ಲಿ, ತಂಗಿಯ ರೂಪದಲ್ಲಿ, ಅಣ್ಣನ ರೂಪದಲ್ಲಿ, ತಮ್ಮನ ರೂಪದಲ್ಲಿ ನಮ್ಮನ್ನೆಲ್ಲ ಹರಿಸಿದಿರಲ್ಲ. 2500 ಸಬ್ಸ್ಕ್ರೈಬ್ ಮಾಡಿದ್ದೀರಿ. ಹೊರಗಡೆ ನಿಂತು ನೋಡ್ತೀರಿ, ನಿವಾಸ ಭಾರತೀಯರೆಲ್ಲ ನೋಡ್ತಾ ಇದ್ದಾರೆ. ಖುಷಿ ಆಗತ್ತೆ, ಇಲ್ಲಿವರೆಗೆ ನಮ್ಮನ್ನ ತಂದು ನಿಲ್ಲಿಸಿದಿರಿ. ಹೀಗಾಗಿ Google AdSense pin ಬರುವವರೆಗೆ, ಅಂದರೆ ಇದು AdSense pin ಅಂದರೆ ಯೂಟ್ಯೂಬ್ಗೆ ಮತ್ತು ನಾವು ಮಾಡುವಂಥ ವಿಡಿಯೋಗಳಿಗೆ ಬರುವಂಥ ಹಣಕ್ಕೆ ಮಧ್ಯವರ್ತಿಯಾಗಿ ನಿಲ್ಲುವಂಥ ಆ್ಯಪ್ ಇದು. ಇದನ್ನು ಬರಲಿಕ್ಕೆ $10 ಕಂಪ್ಲೀಟ್ ಆಗಿರಬೇಕು, 1000 ಸಬ್ಸ್ಕ್ರೈಬ್ ಆಗಿರಬೇಕು, 4000 ವಾಚ್ ಟೈಮ್ ಕಂಪ್ಲೀಟ್ ಮಾಡಿದ ಮೇಲೆ ಪ್ರೊಸೆಸಿಂಗ್ ನಡೆಯುವುದೇ ಮೊನಿಟೈಸನ್ ಆಗತ್ತೆ. ಆದಮೇಲೆ $10 ಆದಮೇಲೆ ಅದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಟ್ಯಾಕ್ಸ್ ಇನ್ಫಾರ್ಮೇಷನ್ ಎಲ್ಲ ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ಅದನ್ನೆಲ್ಲ ನೋಡಿಕೊಂಡು ನಾವು ಯಾವುದೇ ಯೂಟ್ಯೂಬ್ ಅನ್ನೋದು ಭಾಳಷ್ಟು ತಾಳ್ಮೆಯನ್ನು ಕಲಿಸುತ್ತೆ. ಹೀಗಾಗಿ ನಮ್ಮ ತಾಳ್ಮೆಯನ್ನು ಎಲ್ಲ ಪರೀಕ್ಷೆ ಮಾಡುತ್ತಾ ಮಾಡುತ್ತಾ ಈ ಹಂತಕ್ಕೆ ಬಂದು ತಲುಪಿದ್ದೀನಿ. ಅದಕ್ಕೆಲ್ಲ ಪ್ರತಿಯೊಬ್ಬರ ಒಂದು ಶ್ರಮ ಇದೆ, ಪ್ರೋತ್ಸಾಹ ಇದೆ, ಉತ್ಸಾಹ ಇದೆ. ಕೈ ಹಿಡಿದು ನಡೆಸಿದ್ರಿ. ತಪ್ಪುಗಳು ಪ್ರತಿಯೊಬ್ಬರಿಗೆ ತಪ್ಪಾಗುವ, ಎಡಿಟಿಂಗ್ ಹಿಡಿದು ಮಾತನಾಡುವ ಶೈಲಿ ಇರ್ಬೋದು, ನಾವು ನೋಡುವಂಥ ನೋಟ ಇರ್ಬೋದು, ನಾವು ಕೊಡುವಂಥ ಒಂದಿಷ್ಟು ಸಣ್ಣ ಪುಟ್ಟ ಟಿಪ್ಸ್ಗಳು ಇರ್ಬೋದು. ಅದರಿಂದ ನೀವೆಲ್ಲ ನಮ್ಮನ್ನು ಇಲ್ಲಿವರೆಗೆ ತಂದು ನಿಲ್ಲಿಸಿದ್ರಿ. ಮುಂದೆ ಕೂಡ ತಮಗೆ ಸದಾ ಕಾಲ ಪ್ರೋತ್ಸಾಹ ಇರುತ್ತೆ. ಈಗ ನಮಗೆ ಎರಡನೇ ಸಲ Google AdSense pin ಬಂದಿದೆ. ಅದನ್ನು ಅಪ್ಲೈ ಮಾಡಿದ ಮೇಲೆ ಒಂದಿಷ್ಟು 3 ವೀಕ್ ಅಂತ ಕೇಳ್ತಾರೆ. 48 ದಿನ ನೀವು ಕಾಯಬೇಕು.
ಸರಿಯಾಗಿ ನಾವು ಅಡ್ರೆಸ್ ಹಾಕ್ಲಿಕ್ಕಂದ್ರೆ, ಮೊಬೈಲ್ ನಂಬರ್ ಕೊಡ್ಲಿಕ್ಕಂದ್ರೆ ಅದು ಪಿನ್ ಬರಲ್ಲ. ಮತ್ತೆ ನೀವು ರೀ ಅಪ್ಲೈ ಮಾಡಿ ಸೆಕೆಂಡ್ ಅಟೆಂಪ್ಟನ್ನು ತಗೊಂಡು ಪಿನ್ನನ್ನು ಪೋಸ್ಟಿಂದ ತರಿಸ್ಕೋಬೋದು. ಹೀಗಾಗಿ ಅದು ಪೋಸ್ಟಿಂದ ಬರುತ್ತೆ. ಇದನ್ನು ಏನು ಮಾಡೋದು? ಈಗಾಗಲೇ ಬಂತು, ನೀವೆಲ್ಲ ಶ್ರಮ ಪಟ್ಟಿದ್ದೀರಿ, ಎಷ್ಟೋ ವಿಡಿಯೋಗಳನ್ನು ಮಾಡಿದಿರಿ, ಹಗಲು ರಾತ್ರಿ ಅದಕ್ಕೆಲ್ಲ ಶ್ರಮ ಕೊಟ್ಟು ಯೂಟ್ಯೂಬ್ ಚಾನಲ್ ಮಾಡಿದಿರಿ. ಸರ್ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ವಾಚ್ ಟೈಮ್ ಆಗ್ತಾ ಇಲ್ಲ. ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಆಗತ್ತೆ, ಒಬ್ಬರಿಗೆ ಆಗಲ್ಲ. ಅದ್ರ ಬಗ್ಗೆ ನಾನು ಸಾಕಷ್ಟು ಹೇಳಿದ್ದೀನಿ. ಒಬ್ಬ ಯಶಸ್ವಿ ಯೂಟ್ಯೂಬರ್ ಆಗಲಿಕ್ಕೆ, ಒಬ್ಬ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಲಿಕ್ಕೆ ಏನೇನು ಬೇಕು ಬೇಸಿಕ್ಕಾಗಿ ನನ್ನ ಶೈಲಿಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ. ಎಲ್ಲರೂ ದಯವಿಟ್ಟು ಒಂದು 6, 7, 8 ವಿಡಿಯೋಗಳಿವೆ ಯೂಟ್ಯೂಬ್ನಲ್ಲಿ. ಯಾವ ಥರ ವಿಡಿಯೋ ಎಡಿಟಿಂಗ್ ಮಾಡಬೇಕು, ಯಾವ ಟೈಮ್ನಲ್ಲಿ ಲೈವ್ ಮಾಡಬೇಕು, ಏನೇನು ಡಿಸ್ಕ್ರಿಪ್ಷನ್ ಹಾಕಬೇಕು, ಟೈಟಲ್ ಏನು ಕೊಡಬೇಕು, ತಮ್ನೇಲ್ ಹೇಗೆ ಥರ ಮಾಡೋದು, ಲೈವ್ ಮಾಡಲಾ ಬೇಡ, ಹಲವಾರು ಪ್ರಶ್ನೆಗಳಿಗೆ ನಾನು ಉತ್ತರ ನಾನು ವಿಡಿಯೋ ಮೂಲಕ ಹೇಳಿದ್ದೀನಿ. ಪ್ರತಿಯೊಬ್ಬರಿಗೆಲ್ಲ ಹೇಳಲಿಕ್ಕೆ ಆಗಲ್ಲ, ಹೀಗಾಗಿ ವಿಡಿಯೋ ಮೂಲಕ ಹೇಳಿದ್ದೀನಿ. ದಯವಿಟ್ಟು ಒಂದು 5-6 ವಿಡಿಯೋಗಳನ್ನು ಯೂಟ್ಯೂಬ್ ಬಗ್ಗೆ ಇದೆ, ತಮ್ನೇಲ್ ಯಾವ ಥರ ಮಾಡ್ಕೋಬೇಕು, ವಿಡಿಯೋನ ಶೂಟ್ ಯಾವಾಗ ಮಾಡ್ಕೋಬೇಕು, ಲೈವ್ ಮಾಡಬೇಕಾ ಬೇಡವಾ, ಮತ್ತು ಮೈಕ್ ಬೇಕಾ, ವಿಡಿಯೋ ಯಾವ ಥರ ನಾವು ಮಾಡಬೇಕು, ಕಂಟೆಂಟ್ ಯಾವ ಥರ ತರಬೇಕು, ಅದ್ರ ಬಗ್ಗೆ ಎಲ್ಲ ಒಂದು 5-6 ವಿಡಿಯೋ ಬೇಸಿಕ್ಕಾಗಿ ಹೇಳಿದ್ದೀನಿ. ಅವುಗಳನ್ನು ನೀವು ಪ್ರಶಾಂತವಾದ ವಾತಾವರಣದಲ್ಲಿ ಕೂತು ನೋಡಿದರೆ ಗೊತ್ತಾಗತ್ತೆ. ಯಾಕಂದರೆ ಸ್ವಲ್ಪ ಜಟಿಲವಾಗಿರುತ್ತೆ ಕೆಲವೊಬ್ಬರಿಗೆ, ಹೊಸದಾಗಿರೋರಿಗೆ. ಏನು ಮುಂದೆ ಹೋದವರಿಗೆ ಅದು ಏನು ಬೇಡಪ್ಪ ಬಿಡು ಅಂತದ. ಹೊಸದಾಗಿ ಯಾರ್ಯಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರಿ ಅವ್ರಿಗೆಲ್ಲ ಈ ವಿಡಿಯೋ ನೋಡಿ. Google AdSense pin ಬಂದಮೇಲೆ ನೀವು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡ್ಲಿಕ್ಕೆ ಹೋಗಬೇಡಿ. ಬ್ಯಾಂಕ್ ಶಿಫ್ಟ್ ಕೋಡ್ ಅಂತ ಕರೀತಾರೆ. ಆ ಶಿಫ್ಟ್ ಕೋಡು ನಿಮ್ಮ ಬ್ಯಾಂಕಿನ ಮ್ಯಾನೇಜರ್ ಅವರ ಹತ್ರ ಮಾತ್ರ ಇರುತ್ತೆ. ಅಲ್ಲಿ ಹೋಗಿ ನೀವು ಭೇಟಿಯಾಗಿ, ಸರ್ ಅಥವಾ ಮೇಡಮ್ ಇದ್ದರೆ, ಸರ್ ನಾನು ಒಬ್ಬ ಯೂಟ್ಯೂಬರ್ ಇದ್ದೀನಿ, ನನಗೆ Google AdSense pin ಬಂದಿದೆ, ಹೀಗಾಗಿ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ ಬ್ಯಾಂಕ್ ಇದ್ರದ್ದು, ಹೀಗಾಗಿ ಡಾಲರ್ ರೂಪದಲ್ಲಿ ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಟ್ಯಾಕ್ಸ್ ಇನ್ಫೋ ತುಂಬಿದ್ದೀನಿ ಸರ್, ನನಗೆ ದಯವಿಟ್ಟು ಸ್ವಿಫ್ಟ್ ಕೋಡನ್ನು ಕೊಡಿ ಅಂತ ಕೇಳಿದ್ರೆ ನಿಮಗೆ ಆ ಮ್ಯಾನೇಜರ್ ಅವರು ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ನೀವು ಡೈರೆಕ್ಟಾಗಿ ಕೇಳಿದ್ರೆ ಕೊಡಲ್ಲ, ಯಾಕೆ ಏನು ಅಂತ ಕೇಳ್ತಾರೆ. ಹೀಗಾಗಿ ನೀವು ಹೇಳಿಬಿಡಿ, ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ನನಗೆ ಡಾಲರ್ ಒಳಗೆ ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಬ್ಯಾಂಕಿನ ಡೀಟೇಲ್ಗಳನ್ನು ಫುಲ್ ಡೀಟೇಲ್ ಕೇಳಿದ್ದಾರೆ. ಹೀಗಾಗಿ IFSC code ಅಂತೂ ಎಲ್ಲರಿಗೂ ನಾರ್ಮಲ್ ಆಗಿ ಗೊತ್ತಿರುವಂಥ ವಿಷಯ. ಇದು ಸ್ವಿಫ್ಟ್ ಕೋಡ್ ಅಂದರೆ ಬ್ಯಾಂಕಿನ ವ್ಯವಹಾರಗಳನ್ನು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಸ್ವಿಫ್ಟ್ ಕೋಡ್ ಅಂತೇಳಿ ಬೇರೆ ಇರುತ್ತೆ. ಅದು ಪರ್ಸನಲ್ ಆಗಿ ಇಟ್ಕೊಂಡಿರ್ತಾರೆ ಮ್ಯಾನೇಜರ್ ಅವರು. ನೀವು ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ. ಈಗ ಮತ್ತೆ ರೀಸೆಂಟಾಗಿ ಎಲ್ಲ ಪ್ರಿಂಟ್ಗಳನ್ನು ಹಾಕಿ ಕೊಡ್ತಾ ಇದ್ದಾರೆ ನಿಮ್ಮ ಪಾಸ್ಬುಕ್ಗಳಿಗೆ, ಅದನ್ನು ಕೂಡ ಮಾಡಿಸ್ಕೊಂಡು ಬನ್ನಿ. ಆಮೇಲೆ ನಿಮ್ಮ ವೆರಿಫಿಕೇಷನ್ ಆಗುತ್ತೆ. ಆವಾಗ ನಿಮ್ಮದು $100 ಆದಮೇಲೆ ಯೂಟ್ಯೂಬ್ದಿಂದ ಹಣ ಬರಲಿಕ್ಕೆ ಆರಂಭ ಆಗುತ್ತೆ. ಇಲ್ಲಿವರೆಗೂ ನೀವು ಕಷ್ಟಪಟ್ಟಿದ್ದೀರಿ, ಅದೊಂದು ಅಂತಾದರೆ ಇನ್ನು ಮೇಲೆ $10 ಆದಮೇಲೆ ಪಿನ್ ಬಂತು, $100 ಬರಬೇಕಾದ್ರೆ ಭಾಳ ಕಷ್ಟ ಇದೆ. ಹೀಗಾಗಿ 1K subscribe ಆಗಬೇಕು, ಮಿನಿಮಮ್ ಅಂದರೆ 10K subscribe ಆದಮೇಲೆ ಏನೋ ಒಂದು ಬೇಸಿಕ್ಕಾಗಿ ನಮಗೆ ಹಣ ಬರಲಿಕ್ಕೆ ಆರಂಭ ಆಗತ್ತೆ. ಸೊ ದಯವಿಟ್ಟು ಇಲ್ಲಿವರೆಗೆ ನಮ್ಗೆ ಬೆಳೆಸಿದಿರಿ, Google AdSense pin ಬರಲಿಕ್ಕೆ ಅಲ್ಲಿವರೆಗೂ 2500 ಜನ ಸಬ್ಸ್ಕ್ರೈಬ್ ಮಾಡಿದಿರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ, ನೀವು ಕೂಡ ನಮ್ಮ ಜೊತೆ ಇದ್ದಾಗ ನಮಗೆ ಒಂದು ಪ್ರೋತ್ಸಾಹ ಸಿಗತ್ತೆ, ಮುಂದೆ ಮಾಡುವಂಥ ವಿಡಿಯೋಗಳಿಗೆ ಸಹಾಯ ಸಹಕಾರ ಸಿಗತ್ತೆ. ಹೀಗಾಗಿ ಯಾರೆಲ್ಲ ಜಾಯಿನ್ ಆಗಿಲ್ಲ, ಜಾಯಿನ್ ಬಟನ್ ಕೂಡ ಆನ್ ಇದೆ. ತಮಗೆ ಆಸಕ್ತಿ ಇದ್ದರೆ ಜಾಯಿನ್ ಆಗ್ಬೋದು, ನಿಮಗೆ ಕೂಡ ಬ್ಯಾಡ್ ಸಿಗತ್ತೆ. ಹೀಗಾಗಿ ಮುಂಬರುವ ವಿಡಿಯೋಗಳಲ್ಲಿ ಮತ್ತು ಸಾಕಷ್ಟು ವಿಷಯ ಹೇಳ್ತೀನಿ. ಇದಕ್ಕೆ ಎಲ್ಲರ ಸಹಕಾರ ಇದೆ. ಹೀಗಾಗಿ ನನಗೆ ಖುಷಿ ಆಗ್ತಾ ಇದೆ, ನಿಮ್ಮ ಜೊತೆ ನಾನಿದ್ದೀನಿ. ಯಾಕಂದರೆ ಯೂಟ್ಯೂಬ್ ಕೇಳೋದೇ ಮೂರು ವಿಷಯಗಳನ್ನು ಕಂಟಿನ್ಯೂ ಆಗಿ ವಿಡಿಯೋ ಮಾಡಿ ಕೊಡಿ ಅಂತ ಕೇಳ್ತಾರೆ. ಕಂಟಿನ್ಯೂ ಒಂದೊಂದು ಸಲ ಮಾಡಲಿಕ್ಕೆ ಆಗಲ್ಲ, ಅದ್ರ ಬಗ್ಗೆನೂ ಕೂಡ ಹೇಳಿದ್ದೀನಿ. ಕ್ವಾಲಿಟಿ ಬೇಕು, ಯೂಟ್ಯೂಬ್ಗೆ ಕೇಳೋದು ಕ್ವಾಲಿಟಿ. ನಂತರ ಕ್ವಾಲಿಟಿ ಆದಮೇಲೆ ನಮ್ಮದು ಕ್ಲಿಯರಿಟಿ ಇರಬೇಕು. ಹೀಗಾಗಿ ಕಂಟಿನ್ಯೂ ಕ್ವಾಲಿಟಿ ಮೇಂಟೈನ್ ಮಾಡಬೇಕಾಗತ್ತೆ. ಹೀಗಾಗಿ ವಿಡಿಯೋಗಳನ್ನು ಮಾಡುವಾಗ ತಾಳ್ಮೆಯಿಂದ ಮಾಡಿ, ಸರಿಯಾಗಿ ಮಾಡಿ, ಏನು ಬೇಕಾದರೆ ಮಾಡಿ, ಇಲ್ಲನ್ನಲ್ಲ, ಒಳ್ಳೊಳ್ಳೆ ವಿಷಯಗಳನ್ನು ತೊಗೊಂಡು ಬನ್ನಿ, ಚಾನಲ್ ಮುಂದೆ ಹೋಗುತ್ತೆ. ಹೀಗಾಗಿ ಕ್ವಾಲಿಟಿ ಗುಣಮಟ್ಟ ನೋಡಿ ಪ್ರತಿಯೊಬ್ಬ ಯೂಟ್ಯೂಬರ್ ಯಾವುದೇ ಚಾನಲ್ ಇರಲಿ, ನನ್ನದೇ ಇರಲಿ ಅಥವಾ ನಿಮ್ಮದೇ ಇರಲಿ, ಪ್ರತಿಯೊಂದನ್ನು ಗಮನಿಸ್ತಾನೆ. ಒಬ್ಬ ಯೂಟ್ಯೂಬರು ಆಗಲಿಕ್ಕೆ, ಸಬ್ಸ್ಕ್ರೈಬ್ ಆಗಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ನಮ್ಮ ಧ್ವನಿಯನ್ನು ಇಷ್ಟಪಟ್ಟು ಬರ್ತಾರೆ, ಸಬ್ಸ್ಕ್ರೈಬ್ ಆಗುತ್ತಾರೆ. ನಾವು ಹೇಳುವಂಥ ವಿಷಯಗಳ ಮೇಲೆ ಸಬ್ಸ್ಕ್ರೈಬ್ ಆಗುತ್ತಾರೆ, ನಾವು ತೋರಿಸುವಂಥ ವಿಷಯಗಳ ಮೇಲೆ ಸಬ್ಸ್ಕ್ರೈಬ್ ಆಗುತ್ತಾರೆ. ಹೀಗಾಗಿ ಅವರಿಗೆ ನಾವು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡುತ್ತಾ ಮುಂದೆ ಸಾಗೋಣ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು. ಇನ್ನೂ ಸಾಕಷ್ಟು ವಿಷಯ ಹೇಳೋದಿದೆ, ಮತ್ತೆ ಸಮಯ ಸಿಕ್ಕಾಗ ಯೂಟ್ಯೂಬ್ ಬಗ್ಗೆ ಹೇಳ್ತೀನಿ. ಕಲೆ, ಕಲಾವಿದ ಸಂದರ್ಶನಗಳಿವೆ, ಕೃಷಿ ಬಗ್ಗೆ ಇದೆ, ಆರೋಗ್ಯ ಬಗ್ಗೆ ಇದೆ, ಭಜನೆ ಇದೆ, ಕೀರ್ತನೆ ಇದೆ, ಪ್ರವಚನಗಳಿವೆ, ಸಾಕಷ್ಟು ವಿಷಯಗಳು ನನ್ನ ಚಾನಲ್ ಇವೆ. ಹೀಗಾಗಿ ಹಲವಾರು ವಿಷಯಗಳನ್ನು ತೆಗೆದುಕೊಂಡು ಮತ್ತೆ ಸಮಯ ಸಿಕ್ಕಾಗ ಬರ್ತೀನಿ. ಪ್ರತಿಯೊಬ್ಬರಿಗೂ ತೊಂದರೆಗಳೇ ಇರುವುದು ಸಹಜ. ಯಾಕಂದರೆ ಮಾನಸಿಕ ಗೊಂದಲಗಳಿರುತ್ತೆ, ಮನಸ್ಸಿನ ಚಿಂತನೆಗಳಿರುತ್ತೆ, ವೇದನೆಗಳಿರುತ್ತೆ, ಕಷ್ಟ ಸುಖ ಇರುತ್ತೆ, ನೋವು ನಲಿಗಳಿರುತ್ತೆ. ಅಂಥದ್ರಲ್ಲಿ ನಾವೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದೀವಿ. ಅದಕ್ಕೆಲ್ಲ ತಾವೆಲ್ಲ ಕಾರಣ, ನೀವೆಲ್ಲ ಕಾರಣ ಆಗ್ತೀರಿ. ಹೀಗಾಗಿ ನಿರಂತರವಾಗಿ ನಮಗೆ ವಿಡಿಯೋಗಳನ್ನು ಕೊಡ್ಲಿಕ್ಕಾಗಲ್ಲ, ಆದರೂ ಕೂಡ ಅದನ್ನು ಯಾವ ಥರ ನಾವು ಯೂಟ್ಯೂಬನ್ನು ನಾವು ನಿರಂತರವಾಗಿ ನಾವು ಅದನ್ನು ಮಾಡ್ಕೊಂಡು ಹೋಗ್ಬೋದು ಅನ್ನೋದು ವಿಡಿಯೋ ಮೂಲಕ ನಾನು ತಿಳಿಸಿದ್ದೀನಿ. ಆ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗಿ ಅರ್ಥ ಆಗುತ್ತೆ. Google AdSense pin ಬಂದಿದೆ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಯಾರೆಲ್ಲ ಹೊರಗಡೆ ನಿಂತು ನೋಡ್ತಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಲಹೆ ಸೂಚನೆಗಳು ಖಂಡಿತವಾಗಿ ತಿಳಿಸಿ, ನಾನು ಸ್ವೀಕಾರ ಮಾಡ್ತೀನಿ. ಅದೇ ಥರ ನಿಮ್ಮ ನಾವು ದೊಡ್ಡ ಚಾನಲ್ ನೋಡಿ ಬೆಳಿಬೇಕು. ಹಾಗೆ ನಮಗೆಲ್ಲ ಸಬ್ಸ್ಕ್ರೈಬ್ ಯಾರು ಮಾಡಿದಿರಿ, ಯಾರಿಗೆ ಆಸಕ್ತಿ ಇದೆ ನಾನು ಯೂಟ್ಯೂಬ್ನಲ್ಲಿ ಮುಂದುವರಿಬೇಕಂತ ಇದ್ರಿ, ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಚಾನಲ್ ಕೂಡ ನಾವು ನಮ್ಮ ಜೊತೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ. ಸಮಯ ಸಿಕ್ಕಾಗೆಲ್ಲ ನಿಮ್ಮ ಚಾನಲ್ ನೋಡ್ತೀನಿ ಹೇಳುತ್ತಾ ಇಲ್ಲಿವರೆಗೆ Google AdSense pin ಬಂದಿದೆ. ಅದರದ ಒಂದು ಸೀಕ್ರೆಟ್ ನಂಬರ್ ಇರುತ್ತೆ, ರಹಸ್ಯವಾದ ನಂಬರ್ಗಳನ್ನು ಹಾಕಿ 6 ಡಿಜಿಟ್ ನಂಬರ್ ಬರುತ್ತೆ. ಅದನ್ನು ಸರಿಯಾಗಿ ನೀವು ಕೂಡ ಮಾಡಿ ಮುಂದೆ ಸಾಗಿ ನಮ್ಗಿಂತ ಮುಂದೆ ಯಶಸ್ವಿ ಒಬ್ಬ ಯೂಟ್ಯೂಬರ್ ಆಗಿ ಹೇಳುತ್ತಾ ಇಲ್ಲಿವರೆಗೆ ಭಾಗವಹಿಸಿದ ಹೇಳಿದಂಥ ಮಾತುಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಸದಾ ಇದೇ ಥರ ಮುನ್ನುಗ್ಗಲಿಕ್ಕೆ ನಿಮ್ಮ ಪ್ರೋತ್ಸಾಹ, ಸಲಹೆ, ಸೂಚನೆ, ಅನಿಸಿಕೆ, ಅಭಿಪ್ರಾಯ ತಿಳಿಸುತ್ತಾ ಇರಿ ಅಂತ ಹೇಳುತ್ತಾ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ನಮಸ್ಕಾರಗಳು.